ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ರೆಸಿಪಿ ಉಡುಪಿ ರಸಂನ ಮಾಡೋದು ಸಿಂಪಲಾಗಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಸ್ವಲ್ಪ ಸಾಂಬಾರನ ತೊಗೊಂಡಿದ್ದೀನಿ, ಹಾಗೆಯೇ ಮೆಂತೆ, ಬಡೆ ಸೊಪ್ಪು, ಹಾಗೆಯೇ ಜೀರಿಗೆ, ಒಂದು 5 ಗಡ್ಡೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಎಳೆ ಕರ್ಬೇವಿನ ಸೊಪ್ಪು ತುಂಬಾ ಹೆಲ್ದಿಯಾಗಿರುತ್ತೆ, ನಂಗೆ ತುಂಬ ಇಷ್ಟ ಬೇರೆ. ಹಾಗೆಯೇ 5ರಿಂದ 6 ಒಣ ಮೆಣಸಿನ್ಕಾಯಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, subscribe ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಕಾಯಿ ತುರಿನ ಕೂಡ ಇಲ್ಲಿ ನಾನು ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪ್ಯಾನ್ನ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಇಲ್ಲಿ ಕೊಬ್ಬರಿ ಎಣ್ಣೆನ 2.5 ಸ್ಪೂನ್ ನಾನು ಬಳಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಏನಕ್ಕೆ ಅಂತಂದರೆ ತುಂಬಾ ಹೆಲ್ದಿಯಾಗಿರುತ್ತೆ ಕೊಬ್ಬರಿ ಎಣ್ಣೆ, ಅದಕ್ಕೋಸ್ಕರ ನಾನು ಕೊಬ್ಬರಿ ಎಣ್ಣೆನ ಅಡುಗೆನಲ್ಲಿ ಬಳಸ್ತೀನಿ ಫ್ರೆಂಡ್ಸ್. ಈಗ ಎಣ್ಣೆ ಕೂಡ ಕಾದಿದೆ. ಸೊ ನಾವಿವಾಗ ಇದೆಲ್ಲವನ್ನು ನಾನು ಏನು ಐಟಮ್ಸ್ ಇವಾಗ ತೋರಿಸಿದ್ದೆ ಸಾಮಗ್ರಿಗಳು ನಿಮಗೆ, ಅದೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇದು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ ನಂತರ ತಣ್ಣಗಾಗೋದಕ್ಕೆ ಬಿಡಬೇಕು. ನಾನು ಕರಿಬೇವಿನ ಸೊಪ್ಪನ್ನು ಲಾಸ್ಟಿಗೆ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಅದು ಸೀದೋಗ್ಬಿಡುತ್ತೆ ಬೇಗ, ಅದ್ರ ಫ್ಲೇವರ್ ಇರಬೇಕು, ಅದಕ್ಕೋಸ್ಕರ ನಾನು ಕರಿಬೇವಿನ ಸೊಪ್ಪನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದನ್ನು ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಕೊಬ್ಬರಿನೂ ನಾನು ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ 2 ಟೊಮೆಟೊ ಹಣ್ಣನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ, 3 ಹಸಿಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಶುಂಠಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಹೆಸರುಬೇಳೆನ 2 ಕೈ ಸೆರೆ ಅಷ್ಟು ನೆನೆಸ್ಕೊಳ್ತಾ ಇದ್ದೀನಿ. ಒಂದು 4 ಅವರ್ಸು ಇದನ್ನು ನೆನೆ ಹಾಕಕ್ಕೆ ಬಿಟ್ಬಿಟ್ಟಿದ್ದೀನಿ. ಹೆಸರುಬೇಳೆ ಏನಕ್ಕೆ ಅಂತಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ತೊಗರಿಬೇಳೆಗಿಂತ ಹೆಸರುಬೇಳೆ ತುಂಬಾ ಆರೋಗ್ಯಕ್ಕೆ ಹೆಲ್ದಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನಿವತ್ತು ಹೆಸರುಬೇಳೆನಲ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ನೆಂದ ನಂತರ ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು 3ರಿಂದ 4 ವಿಷಲ್ನ ನಾನು ಉಪ್ಪಾಗಿ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೇಯಿಸ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ ಹೇಳಿಬಿಟ್ಟು. ಉಡುಪಿ ರಸಮು ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಈಸಿ. ಒಂದು ಪಾತ್ರೆಗೆ ಕೊಬ್ಬರಿ ಎಣ್ಣೆನ ಮತ್ತೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ ತಕ್ಷಣ ನಾವು ಇಲ್ಲಿ ಸಾಸಿವೆ ಹಾಗೂ ಜೀರಿಗೆನ ಹಾಕ್ಕೊಳ್ಬೇಕು. ಜೀರಿಗೆ ಏನಕ್ಕೆ ಅಂದರೆ ಡೈಜೆಷನ್ನಿಗೆ ತುಂಬ ಒಳ್ಳೆಯದು ಜೀರಿಗೆ, ಹಾಗಾಗಿ ಸಾಸಿವೆ ಜೀರಿಗೆನ ನಾನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣಿನ ಪೇಸ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಟೊಮೆಟೊ ಹಣ್ಣಿನ ಪೇಸ್ಟ್ ಏನಕ್ಕೆ ಅಂತಂದರೆ ಟೊಮೆಟೊ ಹಸಿ ವಾಸನೆ ಇರುತ್ತೆ ಅಲ್ವಾ, ಅದು ಕೆಲವರಿಗೆ ಇಷ್ಟ ಆಗದಿರೋ ಕಾರಣದಿಂದ ಮೊದಲಿಗೆ ನಾವೇನು ಮಾಡಬೇಕು, ಟೊಮೆಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿರ್ತೀವಲ್ವ, ಅದರ ಹಸಿ ಹೋಗೋವರೆಗೂ ವೆಯ್ಟ್ ಮಾಡಬೇಕು. ತದನಂತರದಲ್ಲಿ ಹೆಸರು ಬೇಳೆನ ಹಾಕಿಬಿಟ್ಟು ಒಂದು ಕುದಿ ಬರಿಸ್ಬೇಕು. ನಾವಿವಾಗ ಅದನ್ನು ಹಾಕಿದ್ದೀವಿ ಅಲ್ವಾ, ಸೊ ನಮಗೆ ಯಾವ ಪ್ರಮಾಣದಲ್ಲಿ ತೆಳ್ಳಗೆ ಬೇಕಾ ದಪ್ಪಗೆ ಬೇಕಾ ನೋಡಿಕೊಂಡು ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಸೊ ಒಂದು ಕುದಿ ಬಂದ ನಂತರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಆಗಲೇ ತೋರಿಸಿದ್ನಲ್ಲ ಸಾಮಾನು ಸಾಂಬಾರ ಎಲ್ಲ ಹಾಕ್ಕೊಂಡು ಹುರಿದಿದ್ದು ಪೇಸ್ಟ್ ಮಾಡಿದ್ದನ್ನು, ಅದನ್ನು ಕೂಡ ನಾನಿವಾಗ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಸೊ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಇಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಡೈಲಿ ಸಾಂಬಾರು ಅಥವಾ ಬೇರೆ ಥರ ಮಾಡಬೇಕಲ್ವ, ಒಂದೇ ಥರ ತಿನ್ನೋಕ್ಕಾಗಲ್ಲ. ಶ್ರಾವಣ ಬೇರೆ, ಮತ್ತು ಶ್ರಾವಣ ಬೇರೆ ಇದೆ. ಸೊ ಚೆನ್ನಾಗಿ ಕುದಿ ಬಂದ ಮೇಲೆ ನಾನು ಟೇಸ್ಟ್ ನೋಡಿಕೊಂಡೆ, ಉಪ್ಪೆಲ್ಲ ಸರಿಯಾಗಿತ್ತು. ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮತ್ತೆ ತಿರ್ಸೋಕೆ ಹೋಗಬಾರ್ದು ಇದನ್ನು. ಚೆನ್ನಾಗಿ ಒಂದು ಸ್ವಲ್ಪ ಕುದಿದ್ಬಿಟ್ರೆ ಸಾಕಾಗತ್ತೆ. ಸೊ ಇಷ್ಟೇ ಉಡುಪಿ ರಸಂ ರೆಡಿ ಆಯಿತು. ಈಸಿಯಾಗಿದೆ, ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ. Thank you.